ದಿಢೀರನೆ ಬೆಲೆ ಹೆಚ್ಚಳ ಮಾಡಿ ಜನರಿಗೆ ಶಾಕ್ ಕೊಟ್ಟ ಸರ್ಕಾರ. ಇದಕ್ಕೂ ಮುಂಚೆ ಒಂದು ತಿಂಗಳ ಹಿಂದೆ ಜಿ ಎಸ್ ಟಿ ಕಡಿಮೆ ಮಾಡಿ ಇದ್ದ ರೇಟ್ನಲ್ಲೇ ನಲ್ವತ್ತು ರೂಪಾಯಿ ಬೆಲೆಯಷ್ಟು ಕಡಿಮೆ ಮಾಡಿತ್ತು Kendra Sarkar. ಆದರೆ ಇವಾಗ rajya Sarkar ತೊಂಬತ್ತು ರೂಪಾಯಿನಷ್ಟು ಹೆಚ್ಚಳ ಮಾಡಿ ಜನರಿಗೆ ಶಾಕ್ ಕೊಟ್ಟಿದೆ. ಯಾವುದ್ರ ಬೆಲೆ ಅಂತ ನೋಡೋದಾದರೆ, ಒಂದು ಕೆ ಜಿ ನಂದಿನಿ ತುಪ್ಪ ಮೊದಲು ಆರುನೂರ ಐವತ್ತು ರೂಪಾಯಿ ಇತ್ತು. Kendra Sarkar ಜಿ ಎಸ್ ಟಿ ಕಡಿಮೆ ಮಾಡಿ ನಲ್ವತ್ತು ರೂಪಾಯಿಯಷ್ಟು ಕಡಿಮೆ ಮಾಡಿತ್ತಲ್ಲ, ಆವಾಗ ಆರುನೂರ ಹತ್ತು ರೂಪಾಯಿ ಮಾಡಿತ್ತು. ಜನಕ್ಕೆಲ್ಲ ಇದು ತುಂಬಾ ಖುಷಿಯನ್ನು ತಂದುಕೊಟ್ಟಿತ್ತು. ಆದರೆ ಇವಾಗ rajya Sarkar ಮತ್ತೆ ಅದಕ್ಕೆ ತೊಂಬತ್ತು ರೂಪಾಯಿನಷ್ಟು ಏರಿಕೆ ಮಾಡಿ ಒಂದು ಕೆ ಜಿ ತುಪ್ಪದ ಬೆಲೆ ಏಳ್ನೂರು ರೂಪಾಯಿ ಮಾಡಿದೆ. ಆದರೂ ಕೂಡ ಬೇರೆ ಬ್ರ್ಯಾಂಡ್ಗೆಲ್ಲ ಹೋಲಿಸ್ಕೊಂಡಾಗ ನಮ್ಮ ನಂದಿನಿ ತುಪ್ಪದ ಬೆಲೆನೇ ಕಡಿಮೆ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ನಾವು ಕರ್ನಾಟಕ ಹಾಲು ಮಹಾಮಂಡಳದ ವತಿಯಿಂದ ಈಗ ತುಪ್ಪ ದರವನ್ನ ಪರಿಷ್ಕರಣೆ ಮಾಡಿ ನಾವು ಈಗ ಪ್ರತಿ ಕೆಜಿ ತುಪ್ಪಕ್ಕೆ ನಾವು ಏಳ್ನೂರು ರೂಪಾಯಿಗಳನ್ನ ಪರಿಷ್ಕರಣೆ ಮಾಡಿದ್ದೇವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಒಂದರಿಂದ ರೈತರಿಗೆ ಪ್ರತಿ ಲೀಟರ್ ಹಾಲಿಗೆ ಸುಮಾರು ನಾಲ್ಕು ರೂಪಾಯಿಗಳನ್ನ ಸರ್ಕಾರ ಏನು ಏರಿಕೆ ಮಾಡ್ತು. ಹಾಗಾಗಿ ನಾವು ತುಪ್ಪದ ದರವನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಈಗ ಪ್ರತಿ ಲೀಟರ್ ಪ್ರತಿ ಕೆಜಿಗೆ ಸುಮಾರು ಏಳ್ನೂರು ರೂಪಾಯಿನ ಮಾಡಿದ್ದೇವೆ.
ಹಾಗಾದರೆ ನೆಕ್ಸ್ಟು ಹಾಲಿನ ದರ ಕೂಡ ಹೆಚ್ಚಳ ಆಗೋದಲ್ಲದೆ ಬೇರೆ ಉತ್ಪನ್ನಗಳು ಕೂಡ ರೇಟ್ಗಳು ಕೂಡ ಜಾಸ್ತಿ ಆಗುತ್ತೆ. ಇದರಿಂದಾಗಿ ಜನರಿಗೆ ಮತ್ತಷ್ಟು ಶಾಕ್ನ ಕೊಡ್ತಾ ಇದೆ ಸರ್ಕಾರ ಅಂತ ಹೇಳ್ಬೋದು. ಹಾಲಿನ ಒಕ್ಕೂಟ ಏನಿದೆ ಕೆ ಎಮ್ ಎಫ್ಗೆ, ಇದರಿಂದ ನಂದಿನಿ ಬ್ರ್ಯಾಂಡ್ಗಳಿಂದ ಬರ್ತಾ ಇದ್ದಂಥ ಮೊದಲಿನ ಬೆಲೆನಲ್ಲಿ ತುಂಬಾ ಲಾಸ್ ಆಗ್ತಾ ಇತ್ತು ಅಂತ ಕೂಡ ತಿಳಿಸಿದ್ದಾರೆ.
ಸೊ ಈಗ ಉತ್ಪನ್ನಗಳೇನು ನಾವು ಮಾಡ್ತಾ ಇದ್ದೀವಿ, ಇಡೀ ರಾಷ್ಟ್ರದಾದ್ಯಂತ ಬೆಣ್ಣೆ ಶಾರ್ಟೇಜ್ ಇದೆ. ಸೊ ತುಪ್ಪ ಮತ್ತು ಬೆಣ್ಣೆಗೆ ಸಾಕಷ್ಟು ಬೇಡಿಕೆ ಇದೆ. ಬೇರೆ ಏನು ಮಾರುಕಟ್ಟೆನಲ್ಲಿ ಅತ್ಯಂತ ಕಡಿಮೆ ದರ ಇದ್ದಿದ್ದೆ ನಮ್ಮ ರಾಜ್ಯದ ಬೆಣ್ಣೆ ಮತ್ತು ತುಪ್ಪಕ್ಕೆ ಎಲ್ರಿಗಿನ್ನ ಕಡಿಮೆ ಇದ್ದಿದ್ದು. ಸೊ ಹಾಗಾಗಿ ಇವತ್ತು ಕೂಡ ನಮ್ಮದೇ ಕಡಿಮೆ. ಈಗೇನು ನಾವು ರೇಟ್ ಅನ್ನು ಫಿಕ್ಸ್ ಮಾಡಿದ್ವಿ, ಮಾರುಕಟ್ಟೆನಲ್ಲಿ ಹೋಯ್ತು ಅಂತ ಅಂತಂದ್ರೆ ಕೆಲವರು ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ ಬೇರೆ ಬೇರೆ ರೀತಿ ವಿನ್ಯಾಸ ಮಾಡಿ ಮಾರುಕಟ್ಟೆಗೆ. ಆದ್ರೆ ಗುಣಮಟ್ಟದಲ್ಲಿ ಎಲ್ರಿಗಿನ್ನ ನಾವೇ ಮೊದಲು, ಗುಣಮಟ್ಟದಲ್ಲಿ ನಾವೇ ಎಲ್ರಿಗಿನ್ನ ಮುಂಚೂಣಿಯಲ್ಲಿದೆ. ಸೊ ನಮ್ಮ ಗುಣಮಟ್ಟಕ್ಕೆ ಯಾರ ಹತ್ರ ನಾವು ಕಾಂಪ್ರಮೈಸ್ ಇಲ್ಲ. ನಮ್ಮದು ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಹಸುಗಳಿಂದ ಬಂದಂತ ಹಾಲಿನಿಂದ ಶೇಖರಣೆ ಮಾಡಿದಂತ ತುಪ್ಪ. ಸೊ ಹಾಗಾಗಿ ನಾವು ನಮ್ಮ ಎಲ್ಲ ಒಕ್ಕೂಟಗಳು ಮನವಿಯನ್ನ ಕೆ ಎಂ ಎಫ್ಗೆ ಮಾಡಿತ್ತು. ಆ, ದರ ಏನು ನಮಗೆ ನಷ್ಟ ಆಗ್ತಾ ಇದೆ, ಆ ನಷ್ಟವನ್ನ ಭರಿಸಲಿಕ್ಕೆ ಬೆಲೆಯನ್ನ ಏರಿಕೆ ಮಾಡಿ ಅಂತ ಹೇಳಿ. ನಾವು ಮಾರಾಟ ಹಾಲನ್ನ ಮಾರಾಟ ಮಾಡ್ಲಿಕ್ಕೆ ಆಗ್ತಕ್ಕಂಥದ್ದು ಕೇವಲ ಐವತ್ತು ಲಕ್ಷ ಲೀಟರ್ ಹಾಲು. ಐವತ್ತು ಲಕ್ಷ ಲೀಟರ್ ಹಾಲಿಗೆ ನಾಲ್ಕು ರೂಪಾಯಿ ಏನು ದರ ಸರ್ಕಾರ ನಿಗದಿ ಮಾಡಿತ್ತು, ನಾಲ್ಕು ರೂಪಾಯಿ ರೈತರಿಗೆ ಕೊಡ್ಲಿಕ್ಕೆ ನಾವು ಸಮ್ಮತಿಯನ್ನು ಸೂಚಿಸಿದ್ವಿ. ಐವತ್ತು ಐವತ್ತು ಲಕ್ಷ ಲೀಟರ್ ಹಾಲಿಗೆ ಮಾತ್ರ ನಾಲ್ಕು ರೂಪಾಯಿ ದರ ಜಾಸ್ತಿ ಆಯಿತು. ಇನ್ನೈವತ್ತು ಲಕ್ಷ ಲೀಟರ್ಗೆ ನಾವೇನು ರೈತರಿಗೆ ಹಣ ಕೊಡ್ತಾ ಇದ್ದೀವಿ, ಅದು ನಮಗೆ ನಷ್ಟ ಆಗ್ತಾ ಇದೆ.
ಸೊ ನಾವು ಗ್ರಾಹಕರ ಮೇಲೆ ಕೆಲವು ಹಾಲಿನ ಏನು ನಾವು ಕೊಡ್ತಾ ಇದ್ದೀವಿ, ಆ ಹಾಲಲ್ಲೂ ಕೂಡ ನಮಗೆ ನ- ಕೆಲವು ಕಡೆ ಆ, ಒಂದ್ ಲೀಟರ್ ಹಾಲು, ಕೆಲವು ಸ್ಪೆಷಲ್ milk ಇವೆಲ್ಲ ಕೊಡುವಂಥದ್ರಲ್ಲಿ ಪ್ರತಿನಿತ್ಯ ಹಾಲಿನ ಒಕ್ಕೂಟಗಳಿಗೆ ನಷ್ಟ ಆಗ್ತಾ ಇದೆ.
ನೆಕ್ಸ್ಟು ನಾವು ಹಾಲಿನ ದರದಲ್ಲೂ ಕೂಡ ಪ್ರಸ್ತಾವನೆಯನ್ನು ಮಾಡಿದ್ದೀವಿ. ಹಾಲಿನ ದರದಲ್ಲೂ ಕೂಡ ನಮಗೆ ಲಾಸ್ ಆಗ್ತಾ ಇದೆ, ಹಾಗಾಗಿ ಅದರಲ್ಲೂ ಕೂಡ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ಒಂದು ಮ- ಪ್ರಸ್ತಾವನೆಯನ್ನು ಮಾಡಿದ್ದೀವಿ. ಆದರೆ ಇನ್ನೂ ದರ ನಿಗದಿ ಆಗಿಲ್ಲ ಅಂತ ತಿಳಿಸಿದ್ದಾರೆ.
ಹಾಲಿನ ದರ ಏರಿಕೆ ಮಾಡೋದಕ್ಕೆ ನಾವೇನು ಪ್ರಸ್ತಾವನೆ ಕೊಟ್ಟಿಲ್ಲ, ಮನವಿ ಮಾಡಿದ್ದೀವಿ. ನಮ್ಮ ವಿಚಾರ ನಷ್ಟ ಏನಾಗ್ತಾ ಇದೆ, ಪ್ರತಿ ಲೀಟ್ರಿಗೆ ನಮಗೆ ಕನಿಷ್ಠ ಕೆ- ಕೆಲವುದ್ರಲ್ಲಿ ಒಂದು ರೂಪಾಯಿ ಇಪ್ಪತ್ತು ಪೈಸಾ ನಷ್ಟ ಆಗ್ತಾ ಇದೆ. ಕೆಲವು ಇದರಲ್ಲಿ ನಾವು ಐದು ವೇರಿಯಂಟನ್ನು ಮಾರ್ತೀವಿ, ಅದರಲ್ಲಿ ಒಂದು ರೂಪಾಯಿ ಆಗ್ತದೆ, ಒಂದು ಎಪ್- ಐವತ್ತು ಪೈಸಾ ಆಗ್ತದೆ, ಕೆಲವುದ್ರಲ್ಲಿ ಇಪ್ಪತ್ತು ಪೈಸಾ ನಷ್ಟ ಆಗುತ್ತೆ. ಸೊ ಹಿಂಗೆ ಒಂದೊಂದರಲ್ಲಿ ಒಂದೊಂದು ರೇಟು ವೇರಿಯೇಷನ್ ಇದೆ. ಏನಾಗಿದೆ, ಈಗ ಅರ್ಧ ಲೀಟ್ರ್ ಮಾರಿದ್ರೆ ನಮ್ಮದು ಲಾಭ ಬರುತ್ತೆ, ಒಂದು ಲೀಟ್ರ್ ಮಾರಿದ್ರೆ ನಷ್ಟ ಆಗುತ್ತೆ. ಒಂದು ಲೀಟ್ರ್ ಪ್ಯಾಕೆಟ್ಗೆ ಅವತ್ತು ರಿವ ರೇಟ್ ರಿವೈಸ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಸರ್ಕಾರಕ್ಕೆ ಸರಿಯಾದ ಮಾಹಿತಿಯನ್ನು ಕೊಡಬೇಕಾಗಿತ್ತು. ಸೊ ಸರಿಯಾದ ಮಾಹಿತಿಯನ್ನು ಕೊಡದೇ ಇರೋದ್ರಿಂದ ಸೊ ನಷ್ಟ ಅನುಭವಿಸ್ತಾ ಇದ್ದೀವಿ. ಸೊ ಎರಡು ರೂಪಾಯಿ ವೇರಿಯೇಷನ್ನಿಂದ ನಮಗೆ ನಷ್ಟ ಆಗುತ್ತೆ. ಈ ಹೋಟ್ಲವರು ಇವರು ಎಲ್ಲರೂ ಒಂದು ಲೀಟ್ರು ಐದು ಲೀಟ್ರದ್ದೇ ಜಾಸ್ತಿ ತೊಗೋತಾರೆ. ಸೊ ಈಗ ಅವ್ರಿಗೆ ವ್ಯಾಪಾರ ಮಾಡೋರಿಗೆ ನಾವು ಅನುಕೂಲ ಮಾಡಿಕೊಟ್ಟಂಗೆ ಆಗಿದೆ.